ಹಾಯ್ ಹಲೋ ನಮಸ್ಕಾರ ಸ್ನೇಹಿತರ, ಇಲ್ಲಿ ಭಾಗ್ಯ ಬದುಕಲ್ಲಿ ಹೊಸ ವ್ಯಕ್ತಿಯ ಆಗಮನ, ಅತ್ತ ಕಡೆ ಕನಿಕಾ ಅಣ್ಣನ ಆಗಮನ ಆಗ್ತದ. ಇದರ ಜೊತೆಗೆ ತಾಂಡವ್ ಭಾಗ್ಯ ಬದುಕಲ್ಲಿ ಮತ್ತೊಬ್ಬರ ಎಂಟ್ರಿ ಆಗ್ತಾ ಇದೆಯಾ? ಓ ಮೈ ಗಾಡ್, ಅಲ್ಲಿ ಕಿಶನ್ ಪೂಜಾ ಮದ್ವೆ ಆಗೋದ್ರ ಜೊತೆಗೆ ಭಾಗ್ಯ ಬದುಕಿನ ಎರಡನೆಯ ಅಧ್ಯಾಯ ಕೂಡ ಶುರುವಾಗುತ್ತಾ. ಏನಾಯ್ತು, ಏನ್ ಕತೆ, ಇದೆಲ್ಲವನ್ನ ಕೂಡ ತಿಳ್ಕೊಬೇಕು ಅಂದ್ರೆ ಈಗಲೇ ನಮ್ಮ ಈ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನ ಪೂರ್ತಿಯಾಗಿ ನೋಡೋದನ್ನ ಯಾವ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ಭಾಗ್ಯಗೆ ತುಂಬಾನೇ ಬೇಜಾರಾಗ್ತದೆ, because ನಾನು ಕನಿಕಾ ಜೊತೆ ಫೈಟ್ ಮಾಡ್ಕೊಳ್ದೆ ಇದ್ದಿದ್ರೆ ಖಂಡಿತ ಇಲ್ಲಿ ಪೂಜಾ ಮದ್ವೆ ನಿಲ್ತಿರ್ಲಿಲ್ಲ. ಒಂದ್ ರೀತಿಲಿ ಪೂಜಾ ಮದ್ವೆ ನಿಲ್ಲೋದಕ್ಕೆ ನಾನೇ ಕಾರಣ ಆಗ್ಬಿಟ್ನಲ್ಲ ಅಂತ ಹೇಳ್ತಿದಾರೆ. ಆದ್ರೆ ಇಲ್ಲಿ ಪೂಜಾ ಮಾತ್ರ ಅಕ್ಕ ದಯವಿಟ್ಟು ನಿನ್ ಬಗ್ಗೆ ನೀನು ಏನು ಬೇಜಾರ್ ಮಾಡ್ಕೋಬೇಡ, ನಿಂದೇನು ಕೂಡ ತಪ್ಪಿಲ್ಲ, ನೀನ್ ಯಾಕೆ ಸುಮ್ನೆ ಗಿಲ್ಟ್ ಫೀಲ್ ಮಾಡ್ಕೋತಾ ಇದ್ಯಾ ಅಂತ ಹೇಳ್ತಿದ್ದಾರೆ. ಆದ್ರೂ ಕೂಡ ಅಮ್ಮ ಹೇಳಿದ್ರಲ್ಲಿ ಅರ್ಥ ಇದೆ, ನಾನೇನಾದ್ರೂ ಅವಳ ಜೊತೆ ಜಗಳ ಮಾಡ್ಕೊಳ್ದೆ ಇದ್ದಿದ್ರೆ, ಸುಮ್ನೆ ಇದ್ದಿದ್ರೆ ಖಂಡಿತವಾಗ್ಲೂ ಇಷ್ಟೆಲ್ಲ ನಡೀತಾನೆ ಇರ್ಲಿಲ್ಲ ಅಂತ ಕೂಡ ಭಾಗ್ಯ ಹೇಳ್ತಾರೆ. ಇದೆಲ್ಲದರ ನಡುವೆ ಕೂಡ ಮಗದೊಮ್ಮೆ ಇಲ್ಲಿ ಕಿಶನ್ನ ತನ್ನ ತಂದೆ ಜೊತೆ ಪೂಜಾ ಮನೆಗೆ, ಭಾಗ್ಯ ಮನೆಗೆ ಎಂಟ್ರಿ ಎಂಟ್ರಿ ಕೊಡ್ತಿದ್ದಾರೆ. ಆಲ್ರೆಡಿ ಅಲ್ಲಿ ಕನಕ ಏನ್ ಅವಾಂತರ ಮಾಡಿದ್ಲು ಅನ್ನೋದನ್ನ ಕಿಶನ್ ಹೇಳಿದ್ರು. ಜೊತೆಗೆ ಪೂಜಾ ಲವ್ ಮಾಡ್ತಿರೋ ವಿಷಯ ಕೂಡ ಅಪ್ಪನಿಗೆ ಗೊತ್ತಾಗಿತ್ತು. ಹಾಗಾಗಿ ಮನೆಯಲ್ಲಿ ಕನಕ ಮೇಲೆ ರೇಗಿದ್ದ ಕಿಶನ್ನ ಕರ್ಕೊಂಡು ಭಾಗ್ಯ ಮನೆಗೆ ಬಂದೇ ಬಿಡ್ತಾರೆ ಇಲ್ಲಿ ಕಿಶನ್ ತಂದೆ. ಕಿಶನ್ ತಂದೆ ಮನೆಗೆ ಬರ್ತಿದ್ದಾಗೆ ನಿಜವಾಗ್ಲೂ ಕೂಡ ಅಲ್ಲಿ ಭಾಗ್ಯಗೆ ತುಂಬಾನೇ ಖುಷಿ ಆಗತ್ತೆ. ಅವರನ್ನ ಬರ್ಮಾಡ್ಕೋತಾರೆ. ಅಷ್ಟರಲ್ಲಿ ಕುಸುಮ, ಸುನಂದ್ ಅವ್ರು ಎಲ್ಲರೂ ಕೂಡ ಬರ್ತಾರೆ. ನಂತರ ಚೆನ್ನಾಗಿದ್ದೀರಾ ಸರ್ ಅಂತ ಹೇಳಿ ಕುಸುಮ ಅವರು ಮಾತಾಡಿಸ್ತಾ ಇದ್ರೆ ಸುನಂದ್ ಅವರು ಭಾಗ್ಯ ಹತ್ರ ಯಾರಿದು ಅಂತ ಕೇಳ್ತಿದ್ದಾರೆ. ಅಮ್ಮ ಇವರೇ ನನ್ನ ಸ್ಕೂಲಿನ ಪ್ರಿನ್ಸಿಪಲ್ ಜೊತೆಗೆ ಸೆಕ್ರೆಟರಿ, ಹಾಗೆ ಕಿಶನ್ ಅಪ್ಪ ಕೂಡ ಅಂತ ಪರಿಚಯ ಮಾಡಿಕೊಟ್ಟಾಗ ಸುನಂದ್ ಅವರು ತುಂಬಾ ಖುಷಿಯಿಂದ ನಮಸ್ಕಾರವನ್ನ ಹೇಳ್ತಾರೆ. ನಂತರ ನಾನು ಇಲ್ಲಿಗೆ ಬಂದಿರೋದೇ ನಿಮ್ಮ ಹತ್ರ ಕ್ಷಮೆ ಕೇಳೋದಕ್ಕೆ. ನನಗೆ ಗೊತ್ತದ ನಿಮ್ಗೆಲ್ರಿಗೂ ಕೂಡ ಎಂಥ ಅನುಭವ ಇದೆ ಅಂತ. ನಿಮ್ಮಂಥ ಹಿರಿಯರಿಗೆ ನನ್ನ ಮಗಳಿಂದ ತುಂಬಾನೇ ಅವಮಾನ ಆಗಿದೆ, ಖಂಡಿತವಾಗ್ಲೂ ಅದಕ್ಕೆ ನಾನು ಕ್ಷಮೆ ಕೇಳ್ತೀನಿ. ನೀವು ಮನೆಗೆ ಬಂದಾಗ ಏನು ಅವಾಂತರ ಆಯಿತು ಅನ್ನೋದನ್ನ ಕಿಶನ್ ನನಗೆ ತಿಳಿಸಿದಾನೆ ಅಂದಾಗ, ಅಯ್ಯೋ ಸರ್ ನೀವು ಯಾಕೆ ಕ್ಷಮೆ ಕೇಳ್ತೀರಾ ಅಂತ ಭಾಗ್ಯ ಹೇಳಿದಾಗ, ತಪ್ಪಾಗಿದೆ ಅಂದಮೇಲೆ ಕ್ಷಮೆ ಕೇಳಲೇಬೇಕಲ್ವಾ ಅಂತ ಹೇಳ್ತಾರೆ. ನಂತರ ಪೂಜಾ ಅವರಿಬ್ರಿಗೂ ಕೂಡ ಜ್ಯೂಸ್ ತಂದು ಕೊಟ್ಟಾಗ ನೀನೇ ಅಲ್ವಮ್ಮ ಪೂಜಾ ಅಂತ ಕೇಳ್ತಿದ್ದಾರೆ. ಹೌದು ಅಂತ ಹೇಳಿದಾಗ ಕೂತ್ಕುಮ ಅಂತ ಹೇಳಿ ಕೂರಿಸ್ತಾರೆ. ನನಗೆ ನಿನ್ನ ವಿಷಯ ಗೊತ್ತಾಯ್ತು, ಖಂಡಿತವಾಗ್ಲೂ ನನ್ನ ಮಗ ನಿನ್ನ ಇಷ್ಟಪಟ್ಟಿರೋದು ನಂಗೆ ತುಂಬಾನೇ ಖುಷಿ ಆಗ್ತದೆ. ಯಾಕೆ ಗೊತ್ತಾ, ನಿನ್ನ ಅಕ್ಕ ಭಾಗ್ಯ ಅಂತ, ಭಾಗ್ಯ ತಂಗಿ ಅಂದಮೇಲೆ ಕಣ್ಣು ಮುಚ್ಕೊಂಡು ನಿನ್ನ ಜೊತೆ ನನ್ನ ಮಗನ ಮದುವೆ ಮಾಡಿಸ್ಬೋದು, ಖಂಡಿತ ನಾನು ಅದ್ರ ಜೊತೆಗೆ ಇಲ್ಲಿ ಇವರಿಬ್ಬರ ಮದುವೆ ಮಾತುಕತೆನ ಕೂಡ ಆಡೋಕ್ ಬಂದಿದ್ದೀನಿ ಅಂತ ಹೇಳ್ತಾರೆ. ಆ ನಂತರ ಇಲ್ಲಿ ಕಿಶನ್ ತಂದೆ, ನೋಡಮ್ಮ ಪೂಜೆ ನಿನಗೆ ಮದುವೆ ಇಷ್ಟ ಇದೆಯಾ ಅಂತ ಕೇಳಿದಾಗ, ಅದು ನನ್ನ ಅಕ್ಕ ಮತ್ತೆ ಅತ್ತೆ ಒಪ್ಕೊಂಡಿದ್ದಾರೆ ಅಂದಮೇಲೆ ನನಗೂ ಕೂಡ ಒಪ್ಪಿಗೆ ಇದೆ, ಅವ್ರಿಗೆ ಕಿಶನ್ ಇಷ್ಟ ಆಗಿದ್ದಾನೆ ಅಂದಮೇಲೆ ನನಗೂ ಕೂಡ ಇಷ್ಟ ಅಂತ ಹೇಳ್ತಾರೆ. ಇದು ನೀನು ಮತ್ತೆ ಕಿಶನ್ ಸಂಸಾರ ಮಾಡಬೇಕಾಗಿರೋ ವಿಷಯ, ಮದುವೆ ಆಗ್ಬೇಕಾಗಿರೋದು ನೀವಿಬ್ರು, ನಿಮ್ಮಿಬ್ರಿಗೆ ಪರಸ್ಪರ ಇಷ್ಟ ಆಗಬೇಕು. ಅಕ್ಕ ಇಷ್ಟಪಟ್ರು ಅತ್ತೆ ಇಷ್ಟಪಟ್ರು ಅನ್ನೋದು ಬೇಡ, ನಿನಗೆ ಇಷ್ಟ ಇದೆಯಾ ಹೇಳು ಅಂದಾಗ ಖಂಡಿತ ನನಗೂ ಕೂಡ ಕಿಶನ್ ಅಂದ್ರೆ ತುಂಬಾ ಇಷ್ಟ ಅಂತ ಹೇಳ್ತಾರೆ. ಫೈನಲಿ ಎಲ್ರಿಗೂ ಖುಷಿ ಆಗತ್ತೆ.
ಖಂಡಿತವಾಗ್ಲೂ ನಾನು ನನ್ನ ಮಗನ ಜೊತೆ ಪೂಜಾ ಮದುವೆ ಆಗೋ ಮಾಡೋದಕ್ಕೆ ಸಂಪೂರ್ಣವಾಗಿ ಒಪ್ಕೊಂಡಿದ್ದೀನಿ ಅಂತ ಹೇಳ್ತಾರೆ. ಜೊತೆಗೆ ನನಗೆ ಹಣ ಅಂತಸ್ತು ಬೇಕಾದಷ್ಟಿದೆ, ನನ್ನ ಮನೆಯಲ್ಲಿ ಖುಷಿ ಸಂಭ್ರಮ ನಿಲ್ಲಿಸ್ತಕ್ಕಂಥ ಕಾಪಾಡ್ತಕ್ಕಂಥ ಸೊಸೆ ಬಂದರೆ ಅಷ್ಟೇ ಸಾಕು ಅಂತ ಹೇಳ್ತಾರೆ. ನಂತರ ಇಲ್ಲಿ ಭಾಗ್ಯ ಆದರೂ ಕೂಡ ಕನ್ನಿಕಾ ಅವಳಿಗೆ ಮೊದಲೇ ಪೂಜಾ ನಾವು ಅಂದರೆ ಆಗೋದಿಲ್ಲ ಅಂದಾಗ ನೀವು ಆ ಕನ್ನಿಕಾ ಬಗ್ಗೆ ಏನೂ ಯೋಚನೆ ಮಾಡಬೇಡಿ, ಇಷ್ಟು ದಿನ ಆಗಿದ್ದನ್ನು ಬಿಟ್ಟು ಬಿಡಿ, ಮುಂದೆ ಆಗೋದ್ರ ಬಗ್ಗೆ ನೋಡಿ. ನಿನ್ನ ತಂಗಿ ಆ ಮನೇಲಿ ಚೆನ್ನಾಗಿರೋ ರೀತಿ ನೋಡ್ಕೊಳ್ಳೋದು ನನ್ನ ಜವಾಬ್ದಾರಿ, ನನ್ನನ್ನು ನಂಬಿ ನನ್ನ ಮಗನ ಜೊತೆ ಪೂಜಾನ ಮದುವೆ ಮಾಡ್ಸಮ್ಮ. ಜೊತೆಗೆ ಪೂಜಾ ಮದುವೆ ಬಗ್ಗೆ ನೀವೇನೂ ಯೋಚನೆ ಮಾಡಬೇಡಿ, ಎಲ್ಲನ ಕೂಡ ನಾವೇ ಮಾಡ್ತೀವಿ ಅಂತ ಹೇಳ್ತಾರೆ. ಈ ಕಡೆ ಎಲ್ರಿಗೂ ಕೂಡ ತುಂಬ ಅಂದರೆ ತುಂಬ ಖುಷಿ ಆಗ್ಬಿಡತ್ತೆ. ಅದರಲ್ಲೂ ಸುನಂದ್ ಅವ್ರಿಗಂತೂ ಫುಲ್ ಹ್ಯಾಪಿ ಆಗಿದೆ. ಜೊತೆಗೆ ಅತ್ತ ಕಡೆ ಕನ್ನಿಕಾ ತನ್ನ ಅಕ್ಕನ ಹತ್ರ ಇಲ್ಲಿ ಅಪ್ಪ ಹೋಗಿದ್ದಾರೆ ಕಿಶನ್ ಕೊಟ್ಕೊಂಡು, ಖಂಡಿತ ಪೂಜಾ ಜೊತೆ ಮದುವೆ ವಿಷಯ ಮಾತಾಡ್ಕೊಂಡೆ ಬರ್ತಾರೆ ಅಂದಾಗ ಮಾತಾಡ್ಕೊಂಡು ಬರಲಿ ಬಿಡು, ನಿನ್ಗೇನು ಪ್ರಾಬ್ಲಮ್ಮು, ಕಿಶನ್ ಹೇಗೂ ಪ್ರೀತಿ ಮಾಡಿದಾನಲ್ವಾ ಅಂತಿದ್ರೆ ಇಲ್ಲ, ಯಾವುದೇ ಕಾರಣಕ್ಕೂ ಈ ಮದುವೆ ನಡಿಬಾರ್ದು ಅಂದಾಗ ಹೇಗೆ ನಿಲ್ಸೋಕ್ಕಾಗತ್ತೆ ನೀನು ಅಂತ ಕೇಳ್ತಾರೆ. ಖಂಡಿತ ಇದಾನಲ್ವಾ ಆದಿಬ್ರು, ಆದಿಬ್ರೋನೇ ಬಂದು ಎಲ್ವನ ಕೂಡ ಮಾಡ್ತಾನೆ. ಅಪ್ಪ ನಮ್ಮ ಮಾತನ್ನೆಲ್ಲ ಎಲ್ಲಿ ಕೇಳ್ತಾರೆ, ಆದಿಬ್ರೋ ಬಂದ್ರೆ ತಾನೇ ಕೇಳೋದು ಅಂತ ಹೇಳ್ತಿದ್ದಾಗೆ ತನ್ನ ಆದಿಬ್ರೋ ಅಬ್ರಾಡಲ್ಲಿರೋ ಅಣ್ಣನಿಗೆ ಕಾಲ್ ಮಾಡ್ತಾರೆ. ಅಣ್ಣ ನಾನು ನಿನ್ನ ಕಾಲ್ ಅಂತ ರಿಸೀವ್ ಮಾಡಿದೆ, ತುಂಬ ಬ್ಯುಸಿ ಇದ್ದೀನಿ ಅಂತ ಹೇಳ್ತಿದ್ದಾಗೆ ಇದು ಮನೆ ವಿಷಯ ಬ್ರೋ, ನಿನ್ನ ಹತ್ರ ಹೇಳಲೇಬೇಕು ಅಂದಾಗ ಸರಿ ಆಯಿತು ಏನು ವಿಷಯ ಅಂದಾಗ ಇಲ್ಲಿ ಕಿಶನ್ ಮದುವೆ ಮಾತುಕತೆ ಆಗ್ತದೆ. ಅಪ್ಪ ಕಿಶನ್ನ ಮದುವೆ ಮಾಡ್ತಿದ್ದಾರೆ ಅಂದಾಗ ತುಂಬ ಒಳ್ಳೆ ವಿಷಯ ಅಲ್ವಾ ಅಂದಾಗ ಕಿಶನ್ ಒಂದು ಹುಡುಗಿನ ಪ್ರೀತಿ ಮಾಡಿದಾನೆ ಅಂದಾಗ ಪರವಾಗಿಲ್ಲ, ಒಂದು ಒಳ್ಳೆ ವಿಷಯನೇ ತಾನೇ ಕಿಶನ್ ಮದುವೆ ಆಗ್ತಿರೋದು ಅಂತ ಹೇಳಿ ಅಣ್ಣ ಹೇಳಿದಾಗ ಅದು ಅವನು ಮಿಡಲ್ ಕ್ಲಾಸ್ ಹುಡುಗಿನ ಲವ್ ಮಾಡಿದಾನೆ, ನನ್ಗೆ ಅವ್ನು ಲವ್ ಮಾಡಿದಾನೆ ಅನ್ನೋದೇ ಅನುಮಾನ ಬರ್ತದೆ. ಯಾಕೊತ್ತಾ, ಅವ್ರ ಅಕ್ಕ ತಂಗಿ ಇಬ್ರು ಕೂಡ ಏನು ಅನ್ನೋದು ನಂಗೆ ತುಂಬ ಚೆನ್ನಾಗಿ ಗೊತ್ತು. ಕಿಶನ್ ಹತ್ರ ದುಡ್ಡಿದೆ ಅನ್ನೋ ಕಾರಣಕ್ಕೆ ಬಲೆ ಬೀಸಿ ಈ ಮನೆಗೆ ಅವಳ ಜೊತೆ ಅವಳನ್ನ ಮದುವೆ ಮಾಡಿ ಕಳಿಸೋ ಆಲೋಚನೆ ಮಾಡಿದಾಳೆ ಅವಳ ಅಕ್ಕ. ಖಂಡಿತ ಅವಳ ತಂಗಿ ಕೂಡ ಏನು ಸಾಮಾನ್ಯ ಅಲ್ಲ. ಅದಕ್ಕೋಸ್ಕರ ಯಾವುದೇ ಕಾರಣಕ್ಕೂ ಈ ಮದುವೆ ನಡಿಬಾರ್ದು ಅಂದಾಗ ಖಂಡಿತ ಈ ರೀತಿಯ ಹಣ ಅಂತಸ್ತು ಅನ್ನೋರು ನನಗಂತೂ ಸ್ವಲ್ಪ ಕೂಡ ಇಷ್ಟ ಆಗೋದಿಲ್ಲ. ಖಂಡಿತ ಈ ಮದುವೆನ ತಡಿಲೇಬೇಕು, ಮುರಿದು ಹಾಕೋದಲ್ವಾ ಅಂದಾಗ ಎಲ್ಲಿ ಅಪ್ಪ ನಮ್ಮ ಮಾತನ್ನ ಕೇಳ್ತಾರ ಬ್ರೋ ಅಂತ ಹೇಳಿ ಕನಿಕಾ ಹೇಳಿದಾಗ ಖಂಡಿತ ನಾನೇ ಬರ್ತೀನಿ ಅಂತ ಹೇಳಿ ಹೇಳ್ತಿದ್ದಾರೆ. ಈ ಕಡೆ ಕನ್ನಿಕಾ ಅಂತೂ ಫುಲ್ ಖುಷಿಯಾಗಿದ್ದಾಳೆ. ಈ ಪೂಜೆ ಪೂಜಾ ಅಂತೂ ಯಾವುದೇ ಕಾರಣಕ್ಕೂ ಕಿಶನ್ನ ಮದುವೆ ಆಗೋದಕ್ಕೆ ನಾನಂತೂ ಬಿಡೋದಿಲ್ಲ ಅಂತ ಹೇಳ್ಕೊತಿದ್ದಾಳೆ. ತದನಂತರ ಇತ್ತ ಕಡೆ ಕಿಶನ್ ಜೊತೆ ಅಪ್ಪ ಮನೆಗೆ ಬರ್ತಾರೆ. ಅಪ್ಪ ಏನಾಯ್ತು ಅಂತ ಹೇಳಿ ಹಿರಿ ಮಗಳು ಕೇಳ್ತಿದ್ರೆ ಈ ಕಡೆ ಕನಿಕಾ ಅಂತೂ ಮುಖ ಗಂಟು ಹಾಕೊಂಡು ಕೂತಿದ್ದಾರೆ. ಏನು ಗಂಟು ಹಾಕೊಂಡು ಕೂತಿದ್ಯಾ, ನಿನ್ನ ಅಣ್ಣನ ಮದುವೆ ಫಿಕ್ಸ್ ಆಗಿದೆ ಅಂತ ಹೇಳ್ತಿದ್ದಾಗ ನನಗಂತೂ ಅದು ಇಷ್ಟ ಇಲ್ಲ, ನೀವು ಮಾಡ್ತಿರೋದು ಸ್ವಲ್ಪ ಕೂಡ ಸರಿ ಇಲ್ಲ ಅಂತ ಕನಿಕಾ ಹೇಳಿದಾಗ ನೀನು ಮಾಡಿರೋ ಅವಾಂತರಕ್ಕೆ ನಾನು ನಿನಗೆ ಏನು ಮಾಡದೆ ಸುಮ್ಮನಿರೋದೇ ಹೆಚ್ಚು, ಮತ್ತೆ ನೀನೇನಾದರೂ ಮಾತಾಡಿದ್ರೆ ಖಂಡಿತ ನನ್ನ ಹತ್ರ ಬೈಸ್ಕೋತೀಯ ಅಷ್ಟೇ ಅಂತ ಹೇಳಿ ಹೇಳ್ತಾರೆ. ತದನಂತರ ಈ ಕಡೆ ಬೆಳಗ್ಗೆ ಆಗ್ತಿದ್ದಾಗೆ ಮನೆಯಲ್ಲಿ ಖುಷಿ ಸಂಭ್ರಮದ ವಾತಾವರಣ. ಏನಿದು, ಯಾಕೆ ಇಷ್ಟೆಲ್ಲ ಸಂಭ್ರಮ ಸಡಗರ ಅಂತ ತಂದೆ ಕೇಳ್ತಿದ್ರೆ, ಯಾಕೆ ಅಂತ ಕೇಳ್ತಿದ್ರಲ್ಲ ಬ್ರೋ, ಅಬ್ರಾಡಿಂದ ಇಂಪಾರ್ಟೆಂಟ್ ವ್ಯಕ್ತಿ ಬರ್ತಿದ್ದಾರೆ ಅಂತ ಹೇಳ್ತಾರೆ. ಯಾರಪ್ಪ ಅದು ಅಂತಿದ್ದಾಗೆ ಆದಿಬ್ರು ಬರ್ತಿದ್ದಾರೆ ಅಂತ ಹೇಳಿ ಕನಿಕಾ ಮತ್ತೆ ಮಹಿ ಕೂಡ ಹೇಳ್ತಾರೆ. ಇದರಿಂದ ಕಿಶನ್ ಮತ್ತೆ ಅಪ್ಪ ಅಂತೂ ಫುಲ್ ಖುಷಿ ಆಗ್ಬಿಡ್ತಾರೆ. ನಾನು ಅಷ್ಟೆಲ್ಲ ಕರೆದ್ರು ಕೂಡ ಕೆಲಸ ಇದೆ ಹಾಗೆ ಹೀಗೆ ಅಂತಿದ್ದ, ಈಗೇನು ಬಂದ್ಬಿಡ್ತದಾನಲ್ಲ ಅಂತ ಹೇಳಿದ್ರೆ, ನೀವು ಎರಡೆರಡು ದಿನಕ್ಕೂ ಕರೆದ್ರೆ ಹೇಗೆ ಬರೋಕ್ಕಾಗುತ್ತೆ, ಅವನಿರೋದು ಅಬ್ರಾಡಲ್ಲಿ ಅಲ್ವಾ ಅಂತ ಹೇಳಿ ಮಹಿ ಹೇಳ್ತಾರೆ. ಅದು ಸರಿನೇ, ನನ್ನ ಮಗ ಯಾವಾಗ ಬರ್ತಾನೋ, ಕಾರ್ ಕಳ್ಸಿದ್ಯಾ ಅಲ್ವಾ ಕನಿಕಾ, ಹೊಸ ಕಾರ್ನೇ ಕಳ್ಸಿದ್ಯಾ ತಾನೇ ಅಂದಾಗ ಆಲ್ರೆಡಿ ಆನ್ the ವೇಲಿ ಬರ್ತಿರ್ತಾನೆ ಅಂತ ಅನ್ಸುತ್ತೆ ಬ್ರೋ ಅಂತ ಕನಿಕಾ ಕೂಡ ಹೇಳ್ತಾರೆ. ಫೈನಲಿ ಎಲ್ಲ ರೀತಿಯ ಹಬ್ಬದ ಅಡುಗೆ ಆಗಬೇಕು, ನನ್ನ ಮಗ ಬರ್ತಿದ್ದಾನೆ ಅಂತ ಫುಲ್ ಖುಷಿಯಿಂದ ಕುಣಿದು ಕುಪ್ಪಳಿಸಿದ್ದಾರೆ ತಂದೆ ಕೂಡ. ನಂತರ ಆರತಿ ಎಲ್ಲ ರೆಡಿ ಮಾಡ್ಕೊಳ್ಳಿ, ಇಲ್ಲಿ ಆದಿ ಬರ್ತಿದ್ದಾನೆ ಅಂತ ಹೇಳ್ತಿದ್ದಾಗೆ ಫೈನಲಿ ಆದಿ ಮನೆಗೆ ಬಂದಾಯ್ತು. ಈ ಕಡೆ ಆದಿ ಆ ಖಡಕ್ ಎಂಟ್ರಿ, ಸೂಪರ್ ಎಂಟ್ರಿ ಆಗ್ತದ. ಅದರ ಜೊತೆ ಮನೆಯವ್ರು ಎಲ್ಲರೂ ಕೂಡ ಸೇರ್ಕೊಂಡು ಬ್ರೋಗೆ ಆರತಿ ತೆಗೆದು ಮನೆ ಒಳಗಡೆ ಕರ್ಕೋತಿದ್ದಾರೆ. ಮನೆಗೆ ಬರ್ತದಾಗೆ ಕಿಶನ್ ಮದುವೆ ವಿಷಯ ಮುನ್ನೆಲೆಗೆ ಬರುತ್ತೆ. ಫೈನಲಿ ಮದುವೆಗೆ ಕೊಕ್ಕೆ ಹಾಕೋದಕ್ಕೆ ಆದಿ ಬ್ರೋನ ಕನ್ನಿಕಾ ಹಾಗೆ ಚೂ ಬಿಡ್ತಾರೆ ಅಂತ ಹೇಳ್ಬೋದು. ಇಲ್ಲಿ ಕನ್ನಿಕಾ ಮಾತನ್ನ ನಂಬದಂತ ಆದಿ ಆ ಹುಡುಗಿ ಸರಿ ಇಲ್ಲ ಅನ್ನೋ ಕಾರಣಕ್ಕೆ ಇಲ್ಲಿ ಕಿಶನ್ ಜೊತೆ ಮದ್ವೆ ಬೇಡ ಅಂತ ಹೇಳೋ ಚಾನ್ಸಸ್ ಇದೆ. ಹಾಗಿದ್ರೆ ಭಾಗ್ಯ ಮತ್ತೆ ಪೂಜಾರನ್ನ ಭೇಟಿ ಮಾಡಿದ ಆದಿ ಕೂಡ ಮದ್ವೆಗೆ ಒಪ್ಕೋತಾರ. ಭಾಗ್ಯ ನಡವಳಿಕೆ ಆದಿಗೆ ಇಷ್ಟ ಆಗತ್ತ. ಇದ್ರ ಜೊತೆ ತಾಂಡವ್ ಭಾಗ್ಯನ ದೂರ ಮಾಡ್ಕೊಂಡಿದ್ದಾರೆ, ಶ್ರೇಷ್ಠನ ಮದುವೆ ಆಗಿದ್ದಾರೆ. ಅಂದಮೇಲೆ ಇಲ್ಲಿ ಭಾಗ್ಯ ಒಂದು ಜಗತ್ತಿಗೆ, ಭಾಗ್ಯ ಜೀವನಕ್ಕೆ ಆದಿ ಎಂಟ್ರಿ ಕೊಡೋ ಸಾಧ್ಯತೆ ಇದೆ. ಹಾಗಿದ್ರೆ ಬ್ರೋ ಯಾರಪ್ಪ ಅಂತ ಅನ್ಕೊಂಡ್ರೆ ಖಂಡಿತವಾಗ್ಲೂ ಬೇರೆ ಯಾರು ಅಲ್ಲ, ನಮ್ಮೆಲ್ಲರ ಆಯ್ಕೆ ಕರೆಕ್ಟ್ ಆಗೇ ಇದೆ, ಅದು ಹರೀಶ್ ರಾಜ್. ಹಾಗಿದ್ರೆ ಏನಾಗುತ್ತೆ ಮುಂದೆ?